ಪರಪಾಡಿ ಸುರೇಶ್ ಕೋಟ್ಯಾಂಡನ ಬಲದೆಲ್ಲ ಚಾಂತರ್ಲು.
ನಿಟ್ಟ ಪರಪಾಡಿ ಸುರೇಶ್ ಕೋಟ್ಯಾಂಡನ ಬಲ್ಲುದ ಇಲ್ಲಿ ವಿಭಾಗದ ಚಾನ್ಸರ್ಲು ಚೆನ್ನೈ ಕಡೆ ಬಂದಿಪ್ಪನ ನಿಟ್ಟೆ ಪರಪ್ಪಾಡಿ ಸುರೇಶ್ ಕೋಟ್ಯಾಂಡ್ರನ.
ಜಯರಾಮ್ ಪೂಜಾರಿ ಉಪಾಧ್ಯಕ್ಷರೇ.
12:77.
ಪರಂಗಿಪೇಟೆ ಗರಡಿ ಮನೆ ಸೌಮ್ಯ ಯಶಗ್ಡರ್ನ ಬಲದೆಲ್ಲ ಚಾಂತರ್ಲು.
ಪರಂಗಿಪೇಟೆ ಗರಡಿ ಮನೆ ಸೌಮ್ಯ ಎಸ್ ಹೆಗ್ಡೆರ್ನ ಬಲ್ಲುದಲ್ಲೇ ಚಾನ್ಸರ್ಲು ಚೆನ್ನೈ ಕಡೆ ಬಂದಿಪ್ಪನ 12:77.
ರಾಯ್ ಶೀತಲಗರಿ ರೂಪ ರಾಜೇಶ್ ಶೆಟ್ಟರ್ನ ಬಲದ ಮಲ್ಲ ಚಾಂತರ್ಲು ಚೆನ್ನೈ.
ಜಿಲ್ಲಾ ಪಂಚಾಯತ್
ರಾಯ್ ಶೀತಲಾಗರಿ ರೂಪ ರಾಜೇಶ್ ಶೆಟ್ಟರ್ನ ಬಲ್ಲದ ಮಲ್ಲ ವಿಭಾಗದ ಚಾನ್ಸರ್ಲು ಚೆನ್ನೈ ಕಡೆ ಬಂದಿಪ್ಪನ.
ಪಿಪಿ ವರ್ಗೀಸರು. ಪಂಚಾಯತ್ ಮಾಜಿ ಸದಸ್ಯರಾಯನ
ಕೋಟಿಗಟ್ಟೆ ಮೇಯರ್ ಮಂಜಮನೆ.
ಪುತ್ತೂರ್ದ ಕೂಟ ಆಗಮಿಸಿದ ನಮ್ಮೊಟ್ಟಿಗೆ
15:97.
ಕಲ್ಲಪಾಪ ಶ್ರೀಕಾ ಸಂದೀಪ್ ಶೆಟ್ಟರ್ನ ಬಲದೆಲ್ಲ ಚಾಂತರ್ಲು.
80 ಬೆಡಗಬೆಟ್ಟು ಕಲ್ಲಪಾಪು ಶ್ರೀಕಾ ಸಂದೀಪ್ ಶೆಟ್ಟನ 80 ಬೆಡಗಬೆಟ್ಟು ಕಲ್ಲಪಾಪು 12:13.
ಬಲದ ಮಲ್ಲ ಚಾಂತರ್ಲು.
ಬೊಮ್ಮರ ಬೆಟ್ಟು ಯುವ ಬಾಂಧವರ್ನ, ಬೊಮ್ಮರ ಬೆಟ್ಟು ಯುವ ಬಾಂಧವರ್ನ, ಬೊಮ್ಮರ ಬೆಟ್ಟು 11:65.
ಹಲೋ, ಮೂಡಬಿದ್ರೆ ಹೊಸಬೆಟ್ಟು ಏರ್ಮಾರ್ ಬರ್ಕೆ ಚೇತನ್ ಚಂದ್ರಾಸ ಸಾಧು ಸನ್ನಿನ ಬಲದೆಲ್ಲ ಚಾಂತರ್ಲು.
ಮೂಡಬಿದ್ರಿ ಹೊಸಬೆಟ್ಟು ಏರಿಮಾರು ಬರ್ಕೆ ಚಂದ್ರಹಾಸ ಸಾಧು ಸನಿಲ್ರನ ಬಲ್ಲದಲ್ಲಿ ಚಾನ್ಸ್ ತೆರಲು 12:64.
ಬಂದು ಪುನಃ ಬಾಳೆಪ್ಪುಣಿ ಗೊತ್ತು ವಿಠಲ್ ರೈಕುಲ್ನ.
ಓ ಬಾಳೆಪುಣಿ ಗುತ್ತು ವಿಠಲ್ ರೈಕಲ್ನ ಬಲ್ಲದ ಬಲ್ಲ ಚಾನ್ಸ್ ಇರಲು ಚೆನ್ನೈ ಕರೆಕ್ಟ್ ಬಂದು ಪುನಃ ಬಾಳೆಪುಣಿ ಗುತ್ತು, ಬಾಳೆಪುಣಿ ಗುತ್ತು 12:39 12.
ಕೌಶಿಕ್ ದಿನಕರ ಬಿ ಶೆಟ್ನ ಬಲ್ಲದೆಲ್ಲ ಎರಡನೇ ನಂಬರ್ದ ಚಾಂತರ್ಲು.
ಬೆಳುವಾಯಿ ಪರೋಡಿ ಪುತ್ತಿ ಗೊತ್ತು ಕೌಶಿಕ್ ದಿನಕರ್ ಬಿ ಶೆಟ್ನ ಬಲ್ಲದಲ್ಲಿ ಎರಡನೇ ನಂಬರ್ದ ಚಾನ್ಸ್ ಇರಲು ಕೋಟಿ ಕರೆಕ್ಟ್ ಬರಂದು ಪುನಃ ಬೆಳುವಾಯಿ ಪೆರೋಳಿ ಪುತ್ತಿ ಗೊತ್ತು ಬಿ 12:65 12 ಪಾಯಿಂಟ್ಸ್. ಪುತ್ತೂರದ ಪರಿಸರ ಇರಲು ಕಮ್ಮಿ, ಬಾರಿ ದೂರದ ಇರಲು ಬರು.
ಬಿಳಿಯೂರು ತೋಟ ನಿಖಿಲ್ ಚಿರಾಗ್ ನಾಯ್ಕನ ಬಲದೆಲ್ಲ ಚಾಂತರ್ಲು.
ಬಿಳಿಯೂರು ತೋಟ ನಿಖಿಲ್
ಕಂಬಳಾಭಿಮಾನಿಗಳೇ, 33ನೇ ವರ್ಷದ
ಬಲ್ಲದಲ್ಲಿ ಚಾನ್ಸ್ ಇರಲು ಚೆನ್ನೈ ಕರೆಕ್ಟ್ ಬರಂದು ಪುನಃ
ಕಂಬಳ ಕೂಟಕ್ಕೆ ಕೊಡಗು ಜಿಲ್ಲಾ ಬಂಟರ ಸಂಘದ ಅಧ್ಯಕ್ಷರಾದ ಗೌರವಾನ್ವಿತ ಜಗನ್ನಾಥ್ ಅವರು ಆಗಮಿಸಿದ್ದಾರೆ.
ಬಿಳಿಯೂರು ತೋಟ. ಬಿಳಿಯೂರು ತೋಟ.
ಅವರನ್ನ ಪ್ರೀತಿಪೂರ್ವಕವಾಗಿ ಕಂಬಳ ಕೂಟಕ್ಕೆ.
15.30.
ಪುತ್ತೂರ್ದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳ ಕೂಟದ ಅತ್ಯಂತ ಪ್ರೀತಿ ಸಂತೋಷದ ಆಗಮಿಸಿದರೆ ಕಂಬಳಾಭಿಮಾನಿ ಪ್ರೇಕ್ಷಕರ
ಆನಂದ ನಿಲಯ ಶೇಖರ ಶೆಟ್ಟರ್ನ ಬಲ್ಲದ ಬಲ್ಲ ಒಂದನೇ ನಂಬರ್ ಚಾನ್ಸ್ ಇರಲು ಚೆನ್ನೈ ಕರೆಕ್ಟ್ ಬರಂದು ಪುನಃ
ಪರವಾಗಿ ಕಂಬಳಾಭಿಮಾನಿ
11:80 11.80.
ಮೋಕೆಡ್ ಸ್ವಾಗತ ಮಲ್ತೊಂದುಲ್ಲ.
ಗಣನಾಥ್ ಮಲ್ಲ ಚಾಂತರ್ಲು.
ಮಾಣಿಗುತ್ತು ಸಚಿನ್ ರೈಕಲ್ನ ಬಲ್ಲದ ಮಲ್ಲ ಚಾನ್ಸ್ ಇರಲು ಕೋಟಿ ಕರೆಕ್ಟ್ ಬರಂದು ಪುನಃ ಮಾಣಿಗುತ್ತು, ಮಾಣಿಗುತ್ತು ಮಾಣಿಗುತ್ತು ಸಚಿನ್ ರೈಕಲ್ನ 12:65, 12.
ಕೆಳಗಿನ ಮನೆ ಶಂಸು ಸಾಹೇಬರ ಬಲದ ಮಲ್ಲ ಚಾನ್ಸ್ ಇರ್ಲು.
ಮುಲ್ಕಿ ಕೆಳಗಿನ ಮನೆ ಶಂಸು ಸಾಹೇಬರ್ನ ಬಲದಲ್ಲಿ ಚಾನ್ಸ್ ಇರಲು. ಕೋಟೆ ಕರೆಕ್ಟ್ ಬರೋದು ಪುನಃ.
ಬಲ್ಲದ ಮಲ್ಲ.
ಬಲದ ಮಲ್ಲ ಚಾನ್ಸ್ ಇರಲು. ಮುಲ್ಕಿ ಕೆಳಗಿನ ಮನೆ ಶಂಸು ಸಾಹೇಬರ್.
ಏರ್ ಏರವು.
ಓ.
ಹತ್ತತ್.
12:89. ಯಾನೂಲ ಮೂಲ ಕಂಪ್ಲೀಟ್ ಇರಲು ಬನ್ನೆ ಟೈರ್ ಮಂಡಿರಲ್ಲ.
ಸರಿ ಸರಿ. ಕೌಶಿಕ್ ದಿನಕರ್ ಬಿ ಶೆಟ್ನ ಬಲದಲ್ಲಿ ಒಂದೇ ನಂಬರ್ ಚಾನ್ಸ್ ಇರ್ಲು.
ಬೆಳುವಾಯಿ ಪೆರೋಳು ಗೊತ್ತು ಕೌಶಿಕ್
ಕಂಬಳ ಅಭಿಮಾನಿಲೇ. 33ನೇ ವರ್ಷದ
ಬಲ್ಲದೆಲ್ಲಿಯ ಒಂದನೇ ನಂಬರ್ ಚಾನ್ಸ್ ಇರಲು. ಚೆನ್ನೈ ಕರೆಕ್ಟ್ ಬರೋದು ಪುನಃ.
ಕೆದಂಬಾಡಿ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ
ನಂದಳಿಕೆ ಶ್ರೀಕಾಂತ ಭಟ್ರನ ಬಲದ ಮಲ್ಲ ಎರಡನೇ ನಂಬರ್ದ ಚಾನ್ಸ್ ಇರ್ಲು.
ನಂದಳಿಕೆ ಶ್ರೀಕಾಂತ್ ಭಟ್ರನ ಎರಡನೇ ನಂಬರ್ದ ಬಲ್ಲದ ಮಲ್ಲ ಚಾನ್ಸ್ ಇರಲು. ಚೆನ್ನೈ ಕರೆಕ್ಟ್ ಬರೋದು ಪುನಃ. ನಂದಳಿಕೆ ನಂದಳಿಕೆ ಬಿ 11:94, 11 ಪಾಯಿಂಟ್.
ಆತ್ಮೀಯ ಸ್ವಾಗತ ಬಯಸೋದಿಲ್ಲ.
ಶಿವಪ್ರಸಾದ್ ನಿಲಯ ಪ್ರಾಣೇಶ್ ದಿನೇಶ್ ಭಂಡಾರನ ಬಲದ ಮಲ್ಲ ಚಾನ್ಸ್ ಇರ್ಲು.
ನಲ್ಲೂರು ಬಜಗೋಳಿ ಶಿವಪ್ರಸಾದ್ ನಿಲಯ ಪ್ರಾಣೇಶ್ ದಿನೇಶ್ ಭಂಡಾರನ ಬಲ್ಲದ ಮಲ್ಲ ಚಾನ್ಸ್ ಇರಲು. ಕೋಟಿ ಕರೆಕ್ಟ್ ಬರೋದು ಪುನಃ. ನಲ್ಲೂರು ಬಜಗೋಳಿ 11:48, 11.48.
ಪಚ್ಚಿನಡ್ಕ ನಟ್ಟೇಲು ಗೊತ್ತು ಯಶೋಧರ ಪೂಜಾರನ ಬಲದಲ್ಲಿ ಚಾನ್ಸ್ ಇರ್ಲು.
ಕಳ್ಳಿಗೆ ಪಚ್ಚಿನಡ್ಕ ನಟ್ಟೇಲು ಗೊತ್ತು ಯಶೋಧರ ಪೂಜಾರನ ಬಲ್ಲದಲ್ಲಿ ಚಾನ್ಸ್ ಇರಲು. ಚೆನ್ನೈ ಕರೆಕ್ಟ್ ಬರೋದು ಪುನಃ. ಕಳ್ಳಿಗೆ ಪಚ್ಚಿನಡ್ಕ ಪಚ್ಚಿನಡ್ಕ 14:69, 14.69.
ಸುರತ್ಕಲ್ ಪಾಂಚಜನ್ಯ ಕೃತಿಕ್ ಯೋಗೀಶ್ ಪೂಜಾರನ ಬಲದಲ್ಲಿ ಚಾನ್ಸ್ ಇರ್ಲು.
ಸುರತ್ಕಲ್ ಪಾಂಚಜನ್ಯ ಕೃತಿಕ್ ಯೋಗೇಶ್ ಪೂಜಾರನ ಬಲ್ಲದಲ್ಲಿ ಚಾನ್ಸರು. ಚೆನ್ನೈ ಕರೆಕ್ಟ್ ಬರೋದು ಪುನಃ. 12:44, 12.44 ಚಾನ್ಸರ್ಲು. ಚೆನ್ನೈ ಕರೆಕ್ಟ್ ಬರೋದು ಪುನಃ. ಕೂಳೂರು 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 ಪೊಯ್ಯೇಲು ಪಿ ಆರ್ ಶೆಟ್ರನ 12:50, 12.50. ಪೂಜಾರನ ನಾವಿರದಲ್ಲಿ ಚಾನ್ಸರ್ಲು. ಕೋಟೆ ಕರೆಕ್ಟ್ ಬರೋದು ಪುನಃ. ಪಾವೂರ್ ನೆಕ್ಕಳ
ಟಿ ಆರ್ ತುಮಕೂರು ಅವರು ಕಂಬಳಕೂಟದಲ್ಲಿದ್ದಾರೆ.
ಪಾವೂರು ಪಾವೂರು ನೆಕ್ಕಳ 14:22, 14.
ಅವರನ್ನ ಆತ್ಮೀಯವಾಗಿ ಸ್ವಾಗತಿಸುತ್ತಾ
ಉಡುಪಿ ಹಿರೇಬೆಟ್ಟು ದೀಕ್ಷಿತ್ ಕುಮಾರ್ ಶಿವಪಾಂಡವರ ಬಲದಲ್ಲಿ ಚಾನ್ಸರ್ಲು.
ಆತ್ಮೀಯ ಕಂಬಳಾಭಿಮಾನಿಗಳೇ,
ಉಡುಪಿ ಹಿರೇಬೆಟ್ಟು ದೀಕ್ಷಿತ್ ಕುಮಾರ್ ಶಿವಪಾಂಡರನ ಬಲ್ಲದಲ್ಲಿ ಚಾನ್ಸ್ ಇರಲು. ಚೆನ್ನೈ ಕರೆಕ್ಟ್ ಬರೋದು ಪುನಃ ಉಡುಪಿ ಹಿರೇಬೆಟ್ಟು.
ಆತ್ಮೀಯ ಕಂಬಳಾಭಿಮಾನಿ
ಸುರೇಶ್ ಬಲದಲ್ಲಿ ಚಾನ್ಸರ್ಲು.
ಪ್ರಕಾಶ್ ನಾಯಕ್.
ಬೆಂಗಳೂರು ಕೆ ಸುರೇಶರ್ನ ಬಲ್ಲದಲ್ಲಿ ಚಾನ್ಸ್ ಇರಲು.
ಪುತ್ತೂರು ಮೇರೆ ಮೇರೆಗೆ ಆತ್ಮೀಯ ಸ್ವಾಗತ ಬಯಸೊಂದಿಲ್ಲ.
ಕೋಟಿ ಕರೆಕ್ಟ್ ಬರೋದು ಪುನಃ ಬೆಂಗಳೂರು.
ಈ ಒಂಜಿ ಕಂಬಳಕೂಟಡು ಪಾಲ್ಪಡೆತೀರಿ ಹಿರಿಯ ಕಾಂಗ್ರೆಸ್ ನಾಯಕರಿ ನಜೀರ್ ಮಠ ಮೇರೆ ಪಾಲ್ಪಡೆತೀರಿ.
ಬೆಂಗಳೂರು. ಬೆಂಗಳೂರು
ಆತ್ಮೀಯ ಸ್ವಾಗತವನ್ನು ಬಯಸೊಂದಿಲ್ಲ.
ಚೆನ್ನೈ ಕರೆಕ್ಟ್.
15:27.
ಬರ್ತಾರೆ ಬಾಳೆಪುಣಿ ಮೇಲ್ಮನೆ ಮೂಸೆ ಬ್ಯಾರನ ಬಲದಲ್ಲಿ ಚಾನ್ಸರ್ಲು.
ಬಾಳೆಪುಣಿ ಮೇಲ್ಮನೆ ಮೂಸೆ ಬ್ಯಾರನ ಬಲ್ಲದಲ್ಲಿ ಚಾನ್ಸ್ ಇರಲು. ಚೆನ್ನೈ ಕರೆಕ್ಟ್ ಬರೋದು ಪುನಃ.
ಬಾಳೆಪುನಿ ಮೇಲ್ ಮನೆ 16.05 6.
ಬಲಿದಲ್ಲಿ ಎರಡನೇ ನಂಬರ್ದ ಚಾಂತೇರ್ಲು ಕಾರ್ಕಳ ಕಾಬೆಟ್ಟು ಬಿ.
ಕಾರ್ಕಳ ಕಾಬೆಟ್ಟು ಕೃಷ್ಣಾಚಾರ್ಯ ಎರಡನೇ ನಂಬರ್ ಚಾನ್ಸರ್ಲು ಕೋಟಿ ಕರೆಕ್ಟ್ ಬರೋದು ಪುನಃ ಕಾರ್ಕಳ ಕಾಬೆಟ್ಟು 12.01.
ಮೂಡುಬಿದ್ರೆ ಮರಿಯಾಡಿ ಯುವ ಬಾಂಧವರ ಬಲಿದಲ್ಲಿ ಚಾಂತೇರ್ಲು.
ಮೂಡುಬಿದ್ರಿ ಮರಿಯಾಡಿ ಯುವ ಬಾಂಧವರನ್ನ ಬಲ್ಲದಲ್ಲಿ ಚಾನ್ಸ್ ಇರಲು ಕೋಟಿ ಕರೆಕ್ಟ್ ಬರಂದು ಪುನಃ ಮೂಡುಬಿದ್ರಿ ಮರಿಯಾಡಿ ಯುವ ಬಾಂಧವ್ಯರ್ನ 13.35, 13.35.
ಚೆನ್ನೈ ಕರೆಕ್ಟ್ ಎರ್ಮಾಲ್ ದಕ್ಕ ಚಿಂತನ್ ರೋಹಿತ್ ಹೆಗ್ಡೆರ್ನಲ್ಲು. ಕೋಟಿ ಕರೆಕ್ಟ್ ಕಡಂದಲೆ ಮುಡಾಯಿ ಬೆಟ್ಟದ ದಕ್ಕಲರ್ಲು.
ಕಡಂದಲೆ ಮುಡಾಯಿ ಬೆಟ್ಟದ ಚಾನ್ಸ್ ಇರಲು ಕೋಟಿ ಕರೆಕ್ಟ್ ಚೆನ್ನೈ ಕರೆಕ್ಟ್ ಎರ್ಮಾಳ ದಕ್ಕಲು. ಚೆನ್ನೈ ಕರೆತ 12.79, ಕೋಟಿ ಕರೆತ 12.23.
ಬಿಡ್ತೇನೆ. ಚೆನ್ನೈ ಕರೆಕ್ಟ್ ಕೂರ್ನಾಡು ಭಂಡಾರದ ಮನೆ ತಗಲು.
ಕುರ್ನಾಡು ಗುತ್ತು ಭಂಡಾರದ ಮನೆ ಸೋಮನಾಥ್ ನಾಯ್ಕರ್ನ ಬಲದ ಮನೆ ಚಾನ್ಸ್ ಇರಲು ಚೆನ್ನೈ ಕರೆಕ್ಟ್ ಬರೋದು ಪುನಃ ಕುರ್ನಾಡು ಗುತ್ತು 12.46, 12.46. ಹೋಗಿರ್ಲು.
ಮಾಂಗಾಜೆ ಸತ್ಯಶ್ರೀ ನಿಲಯ ಬಾಬು ಲಿಖಿತ್ ಕುಮಾರನ ಬಲಿದೆಲ್ಲ ಚಾಂತೇರ್ಲು.
ಮಹಂಗಾಜೆ ಸತ್ಯಶ್ರೀ ನಿಲಯ ಬಾಬು ಲಿಖಿತ್ ಕುಮಾರನ ಬಲ್ಲದಲ್ಲಿ ಚಾನ್ಸ್ ಇರಲು ಕೋಟಿ ಕರೆಕ್ಟ್ ಬರಂದು ಪುನಃ ಮಾಂಗಾಜೆ ಸತ್ಯಶ್ರೀ ನಿಲಯ 14.31, 39.
2 ಎ.
ಕಾರ್ಕಳ ಕಾಬಿಟ್ಟು ಕೃಷ್ಣಾಚಾರ್ಯನ ಬಲದಲ್ಲಿ ಒಂದನೇ ನಂಬರ್ದ ಚಾನ್ಸ್ ಇರಲು ಕೋಟಿ ಕರೆಕ್ಟ್ ಬರಂದು ಪುನಃ ಕಾರ್ಕಳ ಕಾಬೆಟ್ಟು, ಕಾರ್ಕಳ ಕಾಬೆಟ್ಟು ಕೃಷ್ಣಯಾಚಾರ್ಯನ ಎ 15.86.
ಬಲದ ಮಲ್ಲ ಚಾಂತೇರ್ಲು.
ಕೊಳಕಿರುವತ್ತೋರು ಭಾಸ್ಕರ ಸುಬ್ಬಯ್ಯ ಕೋಟ್ಯಾನ್ರ ಬಲ್ಲದ ಮಲ್ಲ ಚಾನ್ಸರ್ಲು ಚೆನ್ನೈ ಕರೆಕ್ಟ್ ಬರಂದು ಪುನಃ ಕೊಳಕಿರುವತ್ತೋರು, ಕೊಳಕಿರುವತ್ತೋರು 11.14, 11.14.
ಗೌಡರ ಬಲದಲ್ಲಿ ಚಾಂತೇರ್ಲು.
ಬಂಗಾಳಿ ದೇವಪಾಲ್ ವಿಶ್ವನಾಥ್ ಗೌಡ್ರನ್ನ ಬಲ್ಲದಲ್ಲೇ ಚಾನ್ಸ್ ಇರಲು ಕೋಟಿ ಕರೆಕ್ಟ್ ಬಂದು ಪುನಃ ಬಂಗಾಡಿ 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 ದೇವಪಾಲ್ ವಿಶ್ವನಾಥ ಗೌಡ್ರನ್ 14.04, 14.
ನಂದಳಿಕೆ ಶ್ರೀಕಾಂತ ಭಟ್ರನ ಬಲದ ಮಲ್ಲ ಒಂದನೇ ನಂಬರ್ದ ಚಾಂತೇರ್ಲು.
ನಂದಳಿಕೆ ಶ್ರೀಕಾಂತ್ ಭಟ್ರನ ಬಲ್ಲದ ಮಲ್ಲ ಒಂದನೇ ನಂಬರ್ದ ಚಾನ್ಸ್ ಇರಲು ಚೆನ್ನೈ ಕರೆಕ್ಟ್ ಬಂದ ಪುನಃ ನಂದಳಿಕೆ, ನಂದಳಿಕೆ ಎ 12.40, 12.
ಕಂಬಳ ಕೂಟೋಡು ಪಾಲು ಪಡೆಯುತ್ತೀರಿ.
ರವೀಶ್ ದೇವಾಡಿಗೆರ್ನ ಬಲದ ಮಲ್ಲ ಚಾಂತೇರ್ಲು.
ಗೌರವಾನ್ವಿತ ಸೀತಾರಾಮ್ ರೈ ಕೈಕಾರ ಎಂಆರ್ಪಿಎಲ್ ಕುಡ್ಲಾ ಮೇರೆ ಮೇರೆಗೆ ಆತ್ಮೀಯ ಸ್ವಾಗತವನ್ನು ಬಯಸೊಂದಿಲ್ಲ.
ಕೊಕ್ಕಡ ಶ್ರೀಲಕ್ಷ್ಮಿ ರವೀಶ್ ದೇವಾಡಿಗೆರ್ನ ಬಲದಲ್ಲಿ ಚಾನ್ಸ್ ಇರಲು ಚೆನ್ನೈ ಕರೆಕ್ಟ್ ಬರೋದು ಪುನಃ ಕೊಕ್ಕಡ 13.14, 13.414.
ಫೆಲಿಕ್ಸ್ ಮೆಂಡೋನ್ಸನ ಬಲದಲ್ಲಿ ಚಾಂತೇರ್ಲು.
ದರೆಗುಡ್ಡೆ ಪುಣಕದಡಿ ಮ್ಯಾಗ್ದಲಿನ್ ಫೆಲಿಕ್ಸ್ ಮೆಂಡೋನ್ಸರ್ನ ಬಲ್ಲದಲ್ಲೇ ಚಾನ್ಸ್ ಇರಲು.
ಪುತ್ತೂರ್ದ ಸ್ವಾಗತ ಮಲ್ತೊಂದು
ದರೆಗುಡ್ಡೆ ಪುಣಕದಡಿ ಮ್ಯಾಗ್ದಲಿನ್ ಫೆಲಿಕ್ಸ್ ಮೆಂಡೋನ್ಸರ್ನ 13.65, 13.65.
ಡಾಕ್ಟರ್ ಪ್ರವೀಣ್ ಹೊಳ್ಳೇರ್ನ ಬಲದ ಮಲ್ಲ ಚಾನ್ಸ್ ತೇರ್ಲು.
ನೂಜಿಪ್ಪಾಡಿ ಡಾಕ್ಟರ್ ಪ್ರವೀಣ್ ಹೊಳ್ಳೇರ್ನ ಬಲ್ಲದ ಮಲ್ಲ ಚಾನ್ಸ್ ಇರಲು. ಚೆನ್ನೈ ಕರೆಕ್ಟ್ ಬರೋದಪ್ಪನ ನೂಜಿಪ್ಪಾಡಿ ನೂಜಿಪ್ಪಾಡಿ ಡಾಕ್ಟರ್ ಪ್ರವೀಣ್ ಹೊಳ್ಳೇರ್ನ 13.83, 13.
ಮಂಜಮನೆ ಆನಂದ ಶೆಟ್ಟನ ಬಲ್ಲದೆಲ್ಲ ಒಂದೇ ನಂಬರ್ದ ಚಾನ್ಸ್ ತೇರ್ಲು.
ಮಿಯಾರು ಮಂಜಮನೆ ಆನಂದ ಶೆಟ್ಟರ್ ಒಂದನೇ ನಂಬರ್ದ ಬಲ್ಲದಲ್ಲಿ ಚಾನ್ಸ್ ಇರಲು. ಚೆನ್ನೈ ಕರೆಕ್ಟ್ ಬರೋದು ಪುನಃ ಮಿಯಾರು ಮಂಜಮನೆಯೇ 12.48, 12. ಆನಂದ ಶೆಟ್ಟರ್ ಎರಡನೇ ನಂಬರ್ ತೆರಲು. ಕೋಟಿ ಕರೆಕ್ಟ್ ಬರೋದು ಪುನಃ ಬಲ್ಲದಲ್ಲಿ ಚಾನ್ಸ್ ಇಲ್ಲ. ಮಿಯಾರು ಮಂಜಮನೆ ಆನಂದ ಶೆಟ್ಟರ್ನ ಬಲ್ಲದೆಲ್ಲಿಯ ಎರಡನೇ ನಂಬರ್ ತೆರಲು 13.71, 13.71.
ಜೆ ಮನ್ಮಥ ಶೆಟ್ಟರ್ನ
ಹತ್ತೂರು ಮನ್ಮಥ ಜೆ ಶೆಟ್ಟರ್ ಒಂದನೇ ನಂಬರ್ದ ಚಾನ್ಸ್ ಇರಲು. ಚೆನ್ನೈ ಕರೆಕ್ಟ್ ಬರೋದಪ್ಪನ ಹತ್ತೂರು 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 ಎ 12.57, 12.
ಹನುಮ ಜೆ ಶೆಟ್ಟನ ಬಲದ ಮಲ್ಲ ಎರಡನೇ ನಂಬರ್ದ ಚಾನ್ಸ್ ತೇರ್ಲು.
ಹತ್ತೂರು ಮನ್ಮಥ ಜೆ ಶೆಟ್ಟರ್ನ ಬಲ್ಲ ಬಲ್ಲ ಎರಡನೇ ನಂಬರ್ದ ಚಾನ್ಸ್ ಇರಲು. ಚೆನ್ನೈ ಕರೆಕ್ಟ್ ಬರೋದಪ್ಪನ ಹತ್ತೂರು ಹತ್ತೂರು ಬಿ 11.62, 11.62.
ಪಾಣವರ್ನ ಬಲ್ಲದೆಲ್ಲ ಚಾನ್ಸ್ ತೇರ್ಲು.
ಉಡುಪಿ ಹಿರೇಬೆಟ್ಟು ದೀಕ್ಷಿತ್ ಕುಮಾರ್ ಶಿವಪಾಣರ ಬಲ್ಲದಲ್ಲೇ ಚಾನ್ಸರು. ಚೆನ್ನೈ ಕರೆಕ್ಟ್ ಬರೋದಪ್ಪನ ಉಡುಪಿ ಹಿರೇಬೆಟ್ಟು 13.21, 13.21.
Get back, get back.